ಯಾಕ ತಂಡೊಂದು ಭಾಳ ಐತವ ಯವ್ವ. ಅದಕ್ಕೆ ಮ್ಯಾ ಮಕ್ಕೋ ಅಂದ್ರೆ ಒಲ್ಲೆ ಅಂತ ತಳ ಮಕ್ಕೊಂಡಿ. ಮ್ಯಾ ಮಕ್ಕೋ ಬಾ, ನಾ ತಳ ಮಕ್ಕೊಂತೀನಿ. ಬ್ಯಾಡ ಬೇಡ, ನಾ ಇಲ್ಲೇ ಮಕ್ಕೊಂತೀನಿ, ನೀ ಮ್ಯಾಗ ಮಕ್ಕೋ. ಈ ಅತ್ತಿಯರು ಎಂದ್ ಹೊಕ್ಕಾರ ಏನಂತಿನ್ನ. ಹ್ಞೂ, ನಮ್ಮ ರೂಮ್ ಅವ್ರಿಗೆ ಬಿಟ್ಟು ಕೊಡೋದಾಗೈತಿ. ಮಂದಿ ಬಂದಾಗ ಅಡ್ಜಸ್ಟ್ ಮಾಡ್ಕೋಬೇಕು ಮತ್ತೆ ಹೋಗು ಮಟ. ಅವ್ರ ಮನೆಗೆ ಹೋದ್ರೆ ನಮಗೆಲ್ಲ ಅವ್ರವ್ರ ರೂಮ್ ಕೊಡ್ತಾರ ನೋಡುನು. ಈಗ ರೇಣಕನ್ ರೂಮ್ ಕೊಡ್ಬೇಕಿಲ್ಲ. ಹ್ಞೂ ಹ್ಞೂ ಆಕೆ ಮಾತ್ರ ಸಪ್ರೇಟ್ ಆಗ್ಯದಾಳ. ಹ್ಞೂ, ಆಕೆ ರೂಮ್ ಮಾತ್ರ ಯಾರು ಇಸ್ಕೊಳಂಗಿಲ್ಲ, ನಮ್ಮ ಮಾತ್ರ ಹಿಂಗತಿ ಮಾಡ್ತಾರೆ. ಹೋಗ್ಲಿ ಬಿಡು, ಒಂದು ವಾರ ಒಪ್ಪತ್ತು ಹಿಂಗೆ ಮಕ್ಕೊಂಡ್ರೆ ನಮ್ಗೆ ಏನೂ ಆಗಂಗಿಲ್ಲ, ಹೌದಿಲ್ಲ? ಮಕ್ಕೊಳಕ ಚಾದಾರ ಚಾಪಿ ಇದ್ರೆ ಸಾಕು, ಮತ್ತೆ ಇನ್ನೇನು ಬೇಕು? ರೂಮ್ನ್ಯಾಗ ಮಕ್ಕೊಂಡ್ರೇನು, ಪಡ್ಸಲೆ ಮಕ್ಕೊಂಡ್ರೇನು? ನನಗೆ ನಿನ್ನಂಗೆ ಇರೋಕ್ಕಾಗಂಗಿಲ್ಲ, ಹೋಗತ್ತವ. Parakka ನೀ ಹಂಗೆ ಹೆಂಗೆ ಹಿಂಗೆ ಹೆಂಗೆ ಇರ್ತೀಯನವ? ಯಾವುದನ್ನು ಭಾಳ ತಲೆಗೆ ಹಚ್ಕೊಳಂಗಿಲ್ಲಲ್ಲಕ್ಕ ನೀನು. ಅತೀ ನಾವು ತಲೆಗೆ ಹಚ್ಕೊಳೋದ್ರಿಂದ ಏನಾಗುತ್ತೆ? ಟೆನ್ಷನ್ ಆಗುತ್ತೆ. ಟೆನ್ಷನ್ ಆಗಿ ನಮ್ಮ ಆರೋಗ್ಯನೂ ಹಾಳಾಗುತ್ತೆ. ಯಾಕೆ ಬೇಕು? ಯಾರೋ ಏನೋ ಅಂತಾರಂತೇಳಿ, ಯಾರೋ ಏನೋ ಅಂದ್ರಂತೇಳಿ ನಾವು ಯಾಕೆ ಟೆನ್ಷನ್ ತಗೊಂಡು ನಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಕಲೆ? ಯಾರು ಏನಾರ ಅಂದ್ರೆ ಹಾಂ ನಾವು ತಪ್ಪು ಮಾಡಿರ್ಲಿಕ್ಕಂದ್ರೆ ಹೊಳ್ಳಿ ಅವ್ರಿಗೆ ಅಂದ್ ಬರ್ಬೇಕು. ಆ ಸುಮ್ ಸುಮ್ಮನೆ ನಮ್ಮನ್ನ ಸಿಟ್ಟಿಗೆ ಎಬ್ಸಾಕ ಅಂದಾರ ಅಂಥೇಳಿ ಅಂದ್ರೆ ಈ ಕಿವಿಲೆ ಕೇಳ್ಬೇಕು, ಈ ಕಿವಿಲೆ ಬಿಡ್ಬೇಕು ಅಷ್ಟೇ. ಕೆಲವೊಬ್ರು ಇರ್ತಾರ, ನಾವು ಸುಮ್ಮನೆ ಇದ್ರೂ ಆ ಕೆದಕೆ ಕೆದಕೆ ಸಿಟ್ಟಿಗೆ ಎಬ್ಬಿಸ್ತಿರ್ತಾರ. ಅಂಥವ್ರಿಗೆ ಏನು ಮಾಡಕ್ ಹೋಗ್ಬಾರ್ದು, ಬೇಕಂತ ಟೆನ್ಷನ್ ಕೊಡೋರು ಇರ್ತಾರ. ಅಲ್ಲೇ ಹ್ಞೂ ಓದರ್ರಿ ಅಂತ ಕೈ ಬಿಟ್ಟು ಬಿಡ್ಬೇಕು. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಆರಾಮಾಗಿರ್ಬೇಕು. ಹ್ಞೂ ಆದ್ರೂ ಹಂಗನವಯ್ಯವ ಅವನವನು ನಾವಿಬ್ರು ಒಳ ಮಕ್ಕೊಂಡಿದ್ರೆ ಏನಾಕಿತ್ತು ಏನಂತಿನ್ನ. ತಂದೆ ಬೇರೆ ಭಾಳ ಐತಿ. ಹ್ಞೂ, ತಾವ ಇಬ್ರು ಸಪ್ರೇಟಾಗಿ ಇರ್ಬೇಕಂತ. ಹ್ಞೂ, ಯಾಕ ಇಬ್ರು ಕಾಟನ್ನೇ ಮಕ್ಕೊಂತಿದ್ರ, ನಾವು ತಾವ ಮಕ್ಕೊಂಡ್ರೆ ಹಾಕಿದ್ದಿಲ್ಲ ಬರೋಕ್ಕ. ಹೋಲ್ ಬಿಡು, ಅವರಿಗೆ ಕಂಫರ್ಟೇಬಲ್ ಹಾಕಿರಕ್ಕಿಲ್ಲ. ಬೆಳತನ ನಮ್ದೆಲ್ಲ ಆಡ್ಕೋಬೇಕಲ್ಲ, ಅದಕ್ಕೆ ಆ ರೂಮ್ನಾಗ ಇರ್ತಾರ. ಅಲ್ಲ ಎಂದು ಹೋಕ್ಕವೇನು ಅಂತಿಗಳು ಹೊತ್ತು ಭಾಳ ಆಗೈತಿ, ಸುಮ್ಮಕ್ಕೋ. ಈ ಪರೋಕಿ ಪರೋಕ್ಕ ರೇಣಾಕ್ ಇನ್ನೂ ಬಂದೇ ಇಲ್ಲ. ಹ್ಞೂ ನೋಡಿ ಚಿಗವ್ವ ಹೊರಗೆ ಕಾಯಕತ್ತಾಳ, ಇನ್ನೂ ಬಂದಿಲ್ಲ. ಹೊತ್ತು ಎಷ್ಟಾಗೈತಿ? ಹನ್ನೆರಡರ ಮ್ಯಾಗ ಆಗೈತಿ ಇಲ್ಲಿ. ಹ್ಞೂ ಬಂದಿಲ್ಲ. ಆ ಮಾವ ಹೋತಿದ್ ಗಡ್ಡದ ಮಾವನ ಜೊತೆಗೆ ಹೋಗ್ಯಾಳ. ಹ್ಞೂ ಏನೈತಿ ಏನು ಕತಿನ. ನಾವ ಯಾರು ಹೋಗಿದ್ರ ಎಷ್ಟು ಆಡ್ಕೊಂತಿದ್ಲ, ಈಗ ನೋಡು ಹೆಂಗ ಗಪ್ ಚುಪ್ ಹೊರಗೆ ನಿಂತ್ಕೊಂಡು ಕಾಯಕತ್ತಾಳ. ಅವ ಸರಿ ಬೇರೆ ಇಲ್ಲಿ ಬಿಡ್ಲಿ ಅವ ಮಾವ. ಈಕಿ ಏನೋ ಹೇಳಿದ್ರೆ ತಿಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಹೋಗ್ಲಿ ಬಿಡಿ, ಏನಾರ ಯಾಕೆ ಮಾಡ್ಕೊಂಡು ಹೋಗೋಲ್ರಕ್ಕ. ಯವ್ವ ಇವೊಂದು ಕೆಂಪು ಬಿ ಚೊಟ್ಟ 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 ಕಡಿತಾವು ಮ್ಯಾಗ, ಇವು ಸೊಳ್ಳಿ ಕಿವ್ಯಾಗ ಗುಯ್ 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 ಅಂತಿರ್ತಾವ. ಹ್ಞೂ ಪರೋಕ್ಕ ಈ ಕೆಂಪಿರ್ಬಿ ಸಂಬಂಧ ಸಾಕಾಗೋಗೈತವ ಯವ್ವ. ಕೆಂಪಿರ್ಬಿ ಕಡುತ್ತಾವ, ಕಟ್ಟಿರ್ಬಿ ಮ್ಯಾಗ ಹರಿದಾಡ್ತಾವಲ್ಲ, ನಿದ್ದಿನ ಬರಂಗಿಲ್ಲ ಇಲ್ಲಿ ಚಂದಾಗ. ನನಗಂಕರು ಒಟ್ಟ ನಿದ್ದಿನ ಸರಿಯಾಗವಲ್ದು. ಸಾಲ್ಯಾಗ Parakka ಆಕಳ್ಸೋದಕ್ಕೆ ಸರ್ ಬೈಯಾಕತ್ತಾರ ನನಗೆ. ಮೊನ್ನೆ ಸೋಷಿಯಲ್ ಪೀರಿಯಡ್ನ್ಯಾಗ ಆಕಳ್ಸಿ ನೀವು, ಆಕಿ ಮೇಡಮ್ ಬೇರೆ ಒಂಥರ ಹಿಟ್ಲರ್ ಇದ್ದಂಗೆ ಅದಾಳ Parakka. ಹ್ಞೂ ಡೆಸ್ಕ್ ಮೇಲೆ ಹತ್ತಿ ನಿಂದ್ರಿಸಿದ್ಲು. ಹ್ಞೂ ಇವ ನನಗೆ ಬರೀ ಹಿಂಗಾಗೈತಿ, ಚಂದ ನಿದ್ದಿಲ್ಲಾರ್ದಂಗೆ ಆಗೈತಿ.
ಏ ಕಾಕ ಬಂದ್ನಲ್ಲಿ. ಹ್ಞೂ ಮತ್ತೆ ಎದ್ದಿದ್ದು ನೋಡಿದ್ರೆ ಇಷ್ಟೊತ್ತನ ಎದ್ದಿರೇನೋ ಅಂತ ಬೈಯಾಕ ನಿಂದಿರ್ತಾನ. ಸುಮ್ಮಕ್ಕೋ. ಗುಡ್ ನೈಟ್ Parakka. ಹ್ಞೂ ಗುಡ್ ನೈಟ್ ಮಕ್ಕೋ.
ಪಾಪ ತಂಡ್ಯಾಗ ಇಲ್ಲೇ ಪಡ್ಸಾಲ್ಯಾಗ ಮಕ್ಕೊಂಡು, ಪಡ್ಸಾಲ್ಯಾಗ ತಂಡೆ ಬೇರೆ ಭಾಳ ಆಗುತ್ತೆ. ನಮ್ರೇನೋ ಅವ್ರ ರೂಮ್ನ್ಯಾಗ ಕರ್ಕೊಂಡು ಮಕ್ಕೊಂಡ್ರೆ ಏನಾಕತಿ ಏನಂತಿನ್ನ, ಮಂದಿ ಬಂದಾಗನು ಹೊಂದ್ಕೊಳಂಗಿಲ್ಲ. ಈಕೆ ಅದಕ್ಕೆ ಹೊರಗೆ ಎದ್ದು ಓಡ್ಬಿಗಳ? ಏ ಸರೋಜಿ ಬಾ ಇಲ್ಲೇ.
ಏನ್ರಿ?
ಮಕ್ಕೊಳೋದು ಬಿಟ್ಟು ದೇವ್ ಅಡ್ಡಾಡೋ ಟೈಮ್ನಾಗ ಏನು ಮಾಡಕತ್ತಿ ಅಲ್ಲಿ ಹೊರಗೆ ಕುಂತ್ಕೊಂಡು?
ಅದು ಅದು
ರೇಣವ್ ಬಂದ ಹೌದಿಲ್ಲ?
ಅದು ಮಾವ ನಂಗೆ ಎಷ್ಟು ಖುಷಿ ಆಗೈತೆ ಗೊತ್ತೇನು? ಅಬ್ಬಾ ಎದೆ ಆ ಎಲ್ಲೋ ಕನ್ಸಿನ ಲೋಕದಾಗ ತಿರುಗಾಡ್ದಂಗೆ ಆಕೈತಿ ಮಾವ.
ಏ ಹುಷಾರು ಹುಷಾರು, ಬಿದ್ದಿಗಿದ್ದಿ. ನೀ ಖುಷಿಯಾಗಿದ್ರೆ ಅಷ್ಟೇ ಸಾಕು ನನಗೆ.
ಹ್ಞೂ ಹ್ಞೂ ಈಗ ಗೊತ್ತಾತ್ ನನಗೆ ಹೊರಗೆ ಎದಕ್ಕೆ ಹಾಕೊಂತ ಕುಂತಿದ್ದೆ ಅಂತೇಳಿ.
ಅದು ಅದು ರೀ
ರಾತ್ರಿ ಹನ್ನೆರಡುವರೆ ಆಗೈತಿ, ಆ ಮಗಳು ಇನ್ನೂ ಬಂದಿಲ್ಲ ಅಂತೇಳಿ ಕಾಕೊಂತ ಕುಂತಿ.
ಅದು ಅವರು ಹೊರಗೆ ಪಿಕ್ಚರ್ಗೆ ಹೋಗ್ತೀನಿ ಅಂದಿದ್ರು.
ಹೆಣ್ಣುಡುಗಿನ ಇಷ್ಟೊತ್ತಿನ್ಯಾಗ ಪಿಕ್ಚರ್ ನೋಡಕ್ ಕಳ್ಸಿ.
ನೀವೇನು ಎಲ್ಲದಕ್ಕೂ ಸಂಶಯನ ಮಾಡ್ತಿರ್ಲ, ಏನು ಯಾರು ಹೊರಗನೆ ಅವನು ನಮ್ಮ ಅಣ್ಣನ ಮಗ. ಹಾಂ, ಇನ್ನು ಹೊರಗನೆ ಯಾರಾದ್ರೂ ಸಂಶಯ ಪಡ್ಬೇಕು, ನಿಮ್ದೊಳಗೆ ಕತೆ ಆತಲ್ಲ. Daddy my lovely daddy, mummy my lovely mummy. Mummy ನೀ ಯಾಕೆ ಟುಟು ಮಮ್ಮಿ ಕನಕತ್ತಾರ, ಟುಟು ಡ್ಯಾಡಿ ಕನಕತ್ತಾರ, ಎಲ್ಲ ನನಗೆ ಟುಟು ಗತೆ ಕನಕತ್ತೈತಿ. ಕುಡ್ಕೊಂಬಂದಿರೇನು? ಮಾವ ಜ್ಯೂಸ್ ಕುಡಿಸಿದ ಮಮ್ಮಿ, ಬಾರಿ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಈ ಜ್ಯೂಸ್ ಕುಡಿದೇನು ಮಮ್ಮಿ, ನೋಡಿಲ್ಲ ಸ್ವರ್ಗದ ತೇಲಾದಂಗ ಆಕತೈತಿ.
ಯತಿ, ನಿನಗೆ ಜ್ಯೂಸ್ ಬೇಕೇನೇ ಐತಿ? ನೀನು ಒಂದು ಸ್ವಲ್ಪ ತೊಗೊಂಬಿಡು, ನಿಂಗೂ ಸ್ವರ್ಗದ ತಿಲಾಡ್ದಂಗೆ ಆಕತಿ.
ಲೇ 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 ನೋಡು, ಮಗಳು ನಮ್ಮ ಮನೆ ಮರ್ಯಾದೆ ತೆಗ್ಯಾಕತ್ಲು. ಅಣ್ಣನ ಮಗನ ಕೂಡ ಕಳ್ಸೀನಿ ಅಂತಂದು ನೋಡು, ಅವ ನಮ್ಮ ಮಗಳಿಗೆ ಕೂಡಿಸ್ಕೊಂಡು ಕರ್ಕೊಂಬಂದಾನ. ಏನಿದು ಕತಿ? ಮನ್ಯಾಗ ಅಷ್ಟ್ರು ನೋಡಿದ್ರ ಆ ಈ ನನ್ನ ಮರ್ಯಾದೆ ಎಲ್ಲಿ ಹೋಗಕ್ಕಿಲ್ಲ. ನಿನಗೇನಾರ ಕಬರಿ ಐತಿನ ಕಬ್ರಿಗಡಿ, ಅದಕ್ಕೆ ಬಡ್ಕೊಂಡೆ ಅವನ ಜೊತೆ ಕಳಿಸ್ಬೇಡ ಅಂತಿ. ನೋಡು ಅವ್ನು ಅವನು ಪೊರಕಿದ್ದಂಗೆ ಅದಾನವ ಅಂತ ಅವ್ನು ಕೂಡ ಕಳ್ಸ್ಯಾನ ನೋಡು. ಇಬ್ರು ಕೂಡಿ ಕುಡ್ಕೊಂಬಂದಾರ ಈಗ.
ಅಯ್ಯೋ ಹಗರ್ಕ ಮಾತಾಡ್ರಿ. ಹ್ಞೂ ಮನೆಯವ್ರೆಲ್ಲರೂ ಎದ್ದು ಬಿಡ್ತಾರ, ಊಟಕ್ಕೆ ಕೇಳ್ತಿ ಅಂದ್ರೆ ನಮ್ಮ ಮಗಳ ಮರ್ಯಾದೆ ನಾವು ತಗಂಗಾಗತ್ತ. ಸುಮ್ಮನೆ ಇರ್ರಿ. ಈಗ ಮಕ್ಕನು ಹೊಲ್ರಕ್ಕ ಮುಂಜಾನೆ ಎದ್ದು ನಾ ಎಲ್ಲ ಕೇಳ್ತೇನಂತ.
ಅದಕ್ಕೆ ನಿನಗೆ ತೊಗೋಬೇಕ ಕಾಲ ಮರಿ, ನಮ್ಮ ಮಗಳನ್ನ ಹಾಳು ಮಾಡಿಟ್ಟಕ್ಕೆ ನೀನು ನಿನಗೆ ತೊಗೊಂತೀನಿ. ಹಾಂ ಇದೆಲ್ಲ ಬೇಕಾಗಿತ್ತ ನೋಡವನ. ಹಾಂ ನಮ್ಮ ಮಗಳನ್ನ ಹೊರಗೆ ಕರ್ಕೊಂಡು ಹೋಗಿ ಕುಡಿಸ್ಕೊಂಬಂದಾನ. ಈಗೀಗ ಅವರು ಬೇಡನ?
ನೀವು ಸುಮ್ಮನಿರಿ, ಮುಂಜಾನೆ ಎದ್ದು ಮಾತಾಡೋಣಂತ. ಮತ್ತು ಮನ್ಯಾಗ ಎಲ್ಲರಿಗೂ ಕೇಳಿಸ್ತಂದ್ರೆ ನಾ ಎಲ್ಲ ಕೇಳ್ತೀನಿ ಹೋರಿ. ರೇಣವ ನಡಿ. ನೋ ನೋ ಮಮ್ಮಿ, ನಾ ಬರಲ್ಲ, ನಾ ಎಲ್ಲಿ ಬರಲ್ಲ, ನಾ ಮಾಮನ್ ಕೂಡನೇ ಇರ್ತೀನಿ, ಮಾಮನ್ ಕೂಡ ಮಕ್ಕೊಂತೀನಿ. ಅಯ್ಯೋ ನೀನು ನೀನು ಅನಿಷ್ಟ, ನಡಿ ಹೋಗುನು, ನಿಮ್ಮಪ್ಪ ಕಾಲು ಮರಿ ತಗೊಂತಾನ ನಡಿ.
ಹೋಮಕ್ಕ ಹೋಗ್ಲಾ ನೀನು? ಏ ಪಾರೋಕೆ ಪಾರಕ್ಕ ಕೇಳಿಸ್ಕೊಳಕತ್ತೀನ? ಕಣ್ ತೆಗಿಬೇಡ, ಸುಮ್ಮನೆ ಇರು. ಹ್ಞೂ ಸುಮ್ಮನೆ ಕೇಳಿಸ್ಕೋಬೇಕಷ್ಟ, ಕಣ್ ತೆಗಿಬೇಡ, ಸುಮ್ಮನಿರಲಿ. ಇಲ್ಲೇ ಮುಕ್ಕೊಂಡರ ಪಾರವರು ಕೇಳಿಸ್ಕೊಂಡ್ರೆ ನನ್ನ ಮಾನ ಮರ್ಯಾದೆ ಹರಸಕ್ಕಿ ನಡಿ ಹೋಗುನು.
Bye Renu, good night.
ವಯಸ್ಸಿಗೆ ಬಂದಿರೋ ಹುಡುಗರು ಇಲ್ಲೇ ಮಕ್ಕೊಂಡವು. ಇವನ್ನ ಆ ರೂಮ್ನಾಗ ಹಾಕಿ ಕದ ಹಾಕ್ಬೇಕು. ನಡಿ ಒಳ ನಡಿಲೇ.
Mummy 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 ನಂಗೆ ಇವತ್ತು ಎಷ್ಟು ಖುಷಿ ಆಗಿದೆ ಗೊತ್ತಾ? ಮಮ್ಮಿ ನಾನು ಡ್ಯಾನ್ಸ್ ಮಾಡಿದೆ, ಜ್ಯೂಸ್ ಕುಡಿದೆ, ಮಾಮನ್ ಕೂಡ ಎಲ್ಲ ಡ್ಯಾನ್ಸ್ ಮಾಡಿದೆ ಮಮ್ಮಿ. ನಿಮ್ಮಪ್ಪ ಬೈಯೋಂಗ ಮಾಡಿರ್ತಿಯಲ್ಲ ಕಸಬರಿಗೆ, ನಡಿ ಹೋಗುನು. ಅವು ಪಾಠವರು ಎದ್ದು ನೋಡಿದ್ರಂದ್ರ ಆ ನನ್ನ ಕಾಲ್ ಮಾರ್ ತೊಗೊಂಡು ಹೋಗುತ್ತಾರ. ನಾನು ಅವ್ರಿಗೆ ಆಚಾರ ಬಡಿತಿರ್ತೀನಿ, ನೀನು ಹಿಂಗತಿ ಆದ್ರ ಅವರು ನನಗೆ ಹಿಡಾಕಿಲ್ಲನ ಬಾಯಾಗ. ನಡಿ ಹೋಗುನು. ಯವ್ವ ಯವ್ವ Parakka ನೋಡು, ಆ ಅವ ಹೋತಿ ಗಡ್ದವನು ಕೂಡು ಕೂಡಿ ನಮ್ಮ ರೇಣಕ್ಕ ಕುಡ್ದು ಬಂದಾಳ. ಅವ ಸರಿ ಇಲ್ಲಲಿ, ಈಕೆ ಹೇಳಿದ್ರೆ ಆತ್ ತಗಂಗಿಲ್ಲ. ನೋಡಿಲ್ಲ ಈ ವಿಷಯ ನಮ್ಮ ಮನ್ಯಾಗ ಯಾರಿಗೂ ಹೇಳಕ್ ಹೋಗ್ಬೇಡ. ಅಜ್ಜಗ ಅಮ್ಮಗ್ ಗೊತ್ತಾತಂದ್ರ ಪಾಪ ಅಜ್ಜ ಅಮ್ಮ ಮನ್ಸಿಗೆ ಭಾಳ ನೋಸ್ಕೋತಾರ. ಅವ್ರ ಮುಂದೆ ಹೇಳಕ್ ಹೋಗ್ಬೇಡ ಈ ವಿಷಯನ. ಚಿಗವ್ವ ನಮ್ದು ಈಟಿತ್ತಂದ್ರೆ ಇಷ್ಟು ಉದ್ದ ಮಾಡಿ ಹೇಳ್ತಾಳ, ನೀ ಮಾತ್ರ ಆ ರೇಣಕ್ಕಂದು ಏನು ಹೇಳ್ಬೇಡಂತಿ, ನೀ ಹೆಂಗೇನಂತಿನ್ನ. ಹೋಲ್ ಬಿಡ್ಲೆ, ಅವ್ರ ಸ್ವಭಾವ ಹಂಗತೆ ಐತಿ. ಆ ಈಗ ಮನ್ಯಾಗ ಅತ್ತೆಯರು ಬೇರೆ ಅದಾರ ನೋಡು, ಆಕೆ ಎಷ್ಟ ಮಾಡಿದ್ರು ನಮ್ಮ ತಂಗಿ ಹೌದಿಲ್ಲ. ಈಗ ಅತ್ತೆಯರಿದ್ರಿಗೆ ಆಕೆ ಕುಡ್ದಾಳ ಅಂದ್ರೆ ಅವ್ರು ಎಷ್ಟು ಆಡ್ಕೊಂಡಂತಾರ ಹೌದಿಲ್ಲ. ಬೇಡ, ಆ ಯಾರ ಮುಂದೆ ಏನು ಮಿಸ್ಕಕ್ ಹೋಗ್ಬೇಡ, ಸುಮ್ಮಕ್ಕೋ. ಯೋ ನಾ ಸಾಲಿಗೆ ಹೋಗ್ಬರ್ತೀನಿ ನೋಡು. ಚೈತ್ರಕ್ಕ ಇವತ್ತೊಂದು ದಿನ ಸಾಲಿ ಬಿಡಿಯವ, ಮನ್ಯಾಗ ದಗದು ಭಾಳದು. ಮತ್ತು ನಿಮ್ಮ ಅಕ್ಕನ ಬೇರೆ ಕರಿಯಾಕ ಬರಾಕತ್ತಾರ, ಆಕಿ ಗಂಡನ ಮನೆಗೆ ಹೋಗ್ಕಾಳ. ಮನ್ಯಾಗ ಗಾ ಓಡ್ಯಾಡೋದು ಇರ್ತತಿ, ಆ ಕೊಡೋದು ಮಾಡೋದು ಇರ್ತತಿ. ಇವತ್ತೊಂದು ದಿನ ಸಾಲಿ ಬಿಡವ್ವ. ಹಾಗ ಪಿಸ್ಸ ನಾನು ಹೋ ಬಿಡಂಗಿಲ್ವಾ, ಹೋಗತ್ತಾಗ. ಹ್ಞೂ ಈಗ ಇನ್ನೊಂದು ಎರಡು ತಿಂಗಳಿಗೆ ನಮ್ಮ ಎಕ್ಸಾಮ್ ಅದಾವ. ಹ್ಞೂ ಇನ್ನೊಬ್ರ ಸಂಬಂಧ ನಾ ಯಾಕೆ ಸಾಲಿ ಬಿಡಾಕೋಲಿ, ನೀವ ಮಾಡ್ಕೊರಿ, ನಾವು ಸಾಲಿ ಬಿಡಂಗಿಲ್ವಾ? ಮದಿಕೆ ಇವತ್ತೊಂದ ದಿನ ಬಿಡು, ಏನಾಗತ್ತ? ಹ್ಞೂ ನಾನು ಹತ್ತನೇತೆ, ನಂದು ಓದೋದು ಭಾಳ ಐತಿ, ನಿಮಗೆ ಗೊತ್ತಾಗಂಗಿಲ್ಲ ನಮ್ಮ ಕಷ್ಟ ನಮಗೆ ಗೊತ್ತು. ಮನ್ಯಾಗ ಅಕ್ಕನ ಕಳ್ಸಾಕ ಹೋಗೋದೈತಿ, ಹೋಗೋದು ಬರೋದು ಭಾಳ ಐತಿ. ಹಂಗ ನೀನು ನಿಮ್ಮ ಅಕ್ಕನ ಕಳ್ಸಾಕ ಹೋಗಕಂತ್ಯಾಳ. ಹಾಂ ಹಾಂ ನಾನು ಹೋಗಂಗಿಲ್ಲವ. ಹ್ಞೂ ಮನೆ ಲಗ್ನದಾಗ ಚಂದ ಊಟ ಹಾಕ್ಲಿಲ್ಲ, ಮತ್ತು ಅವ್ರ ಮನೆಗೆ ಹೋಗಿ ಹೊಟ್ಟೆ ಹಸ್ಕೊಂಡ್ ಬರೋದು ಇದು ಯಾಕೆ ಬೇಕು? ನಾನಂಕರು ಹೋಗಂಗಿಲ್ಲ. ಮತ್ತು ನಿಮ್ಮ ಅಕ್ಕನ ಕೂಡ ಒಂದೆರಡು ದಿನ ಇರಂಗಿಲ್ಲ ನೀನು? ಒಬ್ಬಾಕೆ ಹೆಂಗಿರ್ತತಿ ಆ ಹುಡುಗಿ? ಯಾರನ್ನಾರ ಮೇಳ ಮಾಡ, ನಾನಂಕರು ಹೋಗಲ್ಲ ಅಂದ್ರೆ ಹೋಗಂಗಿಲ್ಲ. ಹೆಂಗೆ ಮಾತಾಡ್ತಾಳ ನೋಡ್ರಿ ಅತ್ತಿ. ಮತ್ತು ಅಕ್ಕನ ಕೂಡ ಒಂದೆರಡು ದಿನ ಇರ್ಬೇಕಲ್ಲ ನವ. ನಾನು ರಶ್ಮಿ ಅಕ್ಕನ ಕೂಡ ಎರಡು ದಿನ ಮರೇ ಆಗಂಗಿಲ್ಲ, ಇದು ಸಾಧ್ಯನೇ ಇಲ್ಲ. ಮತ್ತು ಹೊಟ್ಟೆ ಹಸ್ಕೊಂಡ್ ಬರೋದಾಗತ್ತ, ನೀರಾರ ಕೊಡ್ತಾರಿಲ್ಲ ಅವ್ರ ಮನ್ಯಾಗ ಕುಡಿಯಾಕ. ನಮಗೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ದಯವಿಟ್ಟು ನಮ್ಮನ್ನ ಒತ್ತಾಯ ಮಾಡಕ್ ಹೋಗ್ಬ್ಯಾಡ್ರಿ ಅಂದ್ರೆ ಹೋಗ್ಬ್ಯಾಡ್ರಿ ಅಷ್ಟ. ಏನು ಮಂಡತನ ಮಾಡ್ತೀಯ ಯವ್ವ? ಏನು ಒಂದ್ ಎರಡು ದಿನ ಸಾಲಿ ಬಿಟ್ರೆ ಏನಾಗತ್ತ?
ಬೀಗ್ರ ಹಂಗೇನು ಮಾಡಂಗಿಲ್ಲ ಅಲ್ವಾ, ಯಾಕೆ ತಲೆ ಕೆಡಿಸ್ಕೊಂತಿ? ಹ್ಞೂ ಅವ್ರ ಅತ್ತಿ ಮಾಡ್ತಾಳ ಬಿಡ್ತಾಳ. ಈಕಿ ಇಲ್ಲೇ ನಮ್ಮನ್ನ ಚಂದಾಗ ಮಾತಾಡ್ಸಂಗಿಲ್ಲ. ಇನ್ನು ಮಗಳು ಗಂಡಿರ್ತಾನ, ಹಾಂ ಜಮ್ಮು ಕಾಶ್ಮೀರ ಗಂಡ, ಇನ್ನು ನಾವು ಕಣ್ಣ ಕಾಣ್ತೀವೇನು? ಹ್ಞೂ ಒಲಿವಾ, ನಾನು ಹೋಗಂಗಿಲ್ಲ, ನಮ್ಮದು ಓದೋದೈತಿ. ನಾಳೆ ನಮ್ಮ ಲಗ್ನದಾಗ ನನ್ ಕೂಡ ಬಾ ಅಂದ್ರೆ ಬರ್ತಾಳನ? ಅವಾಗ ಹೆಂಗೆ ಹೇಳ್ತಾಳ ಗೊತ್ತನ, ನನ್ನ ಮಕ್ಳು ಅದಾವು, ನನ್ನ ಗಂಡ ಕಳಿಸ್ಲಿಲ್ಲ ಅಂತೇಳಿ ನಪ್ಪ ಓಡ್ತಾಳ. ಹಾಗ ಹೋಗ. ಎಷ್ಟು ಮಾತಾಡ್ತಾಳೆ ಯವ್ವ ಈಕಿ. ಅದಾವ ಆರು ತಿಂಗಳು ಬಡದು ಭಾಳ ಮಾತಾಡೋದವ ಚೈತ್ರವ್ ನೀನು. ಚೈತ್ರಿ ಮೊನ್ನೆ ಹೊಸ ಎರಡು ಚೂಡಿದಾರ ಹೊಲ್ ಕೊಟ್ಟ ಅಲ್ಲ ಪರೊಕ್ಕ, ಅವ್ನು ಕೊಡು. ಯಾಕ ನಿನಗೆ ಕೊಡ್ಬೇಕು ನಾ ಚೂಡಿದಾರನ? ಅಯ್ಯ ಮತ್ತು ನಾವು ಅಲ್ಲಿ ಗುಡಿಗೆ ಗುಂಡರ್ಕ ಅಲ್ಲಿ ಇಲ್ಲಿ ಹೋಗುದು ಇರ್ತತಿ, ಕೊಡು ಚೂಡಿದಾರ ಒಂದು ಎರಡು ದಿನ ಹಾಕೊಂಬಂದು ಕೊಟ್ಟು ಕೊಡ್ತೀನಿ ಹೊಳ್ಳಿ. ಹ್ಞೂ ನೀನು ಆದ್ರೆ ಏನು ಕೊಡಬೇಡ, ನಮ್ಮ ಮಾತ್ರ ಎಲ್ಲ ಇಸ್ಕೊಂಡು ಲದ್ದಿ ಲವಂಗ ಮಾಡು, ನಾನು ಕೊಡಂಗಿಲ್ಲ. ಕೊಡ, ಈಗ ಹೊಸದಾಗಿ ನಡ್ಯಾಕ ಹೊಂಟಾಳ, ಹಂಗ್ಯಾಕೆ ಮಾಡ್ತಿ? ಕೊಡು ಚೈತ್ರವ. ಏನು ಹರಕ್ ಹಗ್ಗ ಮಾಡ್ದಂಗೆ ಮಾಡ್ತೀಯ? ಯಾರನ್ನ ಹಾಕಿ ನಿಮ್ಮ ಅಕ್ಕ ಹೌದಿಲ್ಲ, ಕೊಡು, ಒಂದ್ ಎರಡು ದಿನ ಹಾಕೊಂಬಂದು ಕೊಡ್ತೀನಿ ಅಂದಿಲ್ಲ ಆಕಿ. ನಾವು ತಂಗಿಯರು ಹೌದಿಲ್ಲ, ಮತ್ತೆ ನಮಗೆ ಏನಾರು ಕೊಡ್ತಾಳ? ಒಂದು ಒಂದು ಪಿನ್ನ ಕೊಡಂಗಿಲ್ಲ ಈಕಿ. ಇನ್ನು ಡ್ರೆಸ್ ಕೊಡ್ತಾಳ ಬಾ. ಮೊನ್ನೆ ನಂದೊಂದು ಡ್ರೆಸ್ ಇಸ್ಕೊಂಡಾಳ, ಹಾಕೊಂಡಾಳ ಯಮ್ಮ, ತನಗ ಒಂದ್ ಸ್ವಲ್ಪ ಪಿಟಿ ಪಿಟಿ ಅಂತವ, ಅದು ಹೊಲಿಗೆಲ್ಲ ಬಿಚ್ಚೈತಿ, ಅದನ್ನ ಹೊಲ್ ಕೊಡ್ಬೇಕಿಲ್ಲ. ನಂದೊಂದು ಹೊಸ ವೇಲು ಸುಟ್ಟು ಕೊಟ್ಲು, ಅದನ್ನ ಯಾರು ಹೇಳ್ತೀರಿನ? ಯಾರು ಹೇಳಂಗಿಲ್ಲ. ನಾನು ಹೊಸ ಚಪ್ಪಲ್ ಹರ್ಕೊಂಬಂದಾಳ, ನೀವೆಲ್ಲ ಕೊಡ್ರಿ ಅಂತೀರಿ, ಯಾಕ ನಾ ಯಾಕೆ ಕೊಡ್ಬೇಕು? ಅವು ಹರಿದಿದ್ದು ಪರ್ದಿದ್ದು ಹರ್ದ ಒಂದು ತೋರಿಸಿದ್ರೆ ಮನೆ ಕೊಡ್ಸಿದ್ವಲ್ಲ ಅಂತ ನೀವು ಬೈತೀರಿ. ಆಗ ಹೋಗು, ನಾ ಏನು ಕೊಡಕ್ಕಾಗಂಗಿಲ್ಲ, ಸುಮ್ಮನೆ ನಮ್ಮ ತಲೆ ತಿನ್ಬೇಡ್ರಿ. ಯಾವ ನಾ ಹೋಗಿ ಬರ್ತೀನಿ, ಬಾಯ್ ಬಾಯ್ ಜಮ್ಮು ಕಾಶ್ಮೀರ್. ಹ್ಞೂ ಆರಾಮಾಗಿ ಹೋಗ್ಬಾ, ಜಮ್ಮು ಕಾಶ್ಮೀರಕ್ಕೆ ಹೋಗ್ಬಾ. ಹೊಳ್ಳಿ ಬರಾಕಿನ ಅತ್ತಾಗ ಹೋಗಕ್ಕೆ, ಸುಮ್ಮ ಅತ್ತಾಗ ಹೋಗ್ಬಿಡು, ಆರಾಮ ಬರೋದು ಹೋಗೋದು ಯಾಕೆ ಬೇಕು? ನಾನು ನೀನು ಪರ್ಮನೆಂಟಾಗಿ ಕಳಿಸ್ಬೇಕಂತ ಮಾಡಿ ಏನ್ಲಿ? ಎಷ್ಟು ದಿನದಿಂದ ಹೊಂಚ್ ಹಾಕೊಂತ ಕುಂತಿದ್ದಿ. ಮನಿ ತಣ್ಣಗಿರ್ತೈತೆ ನೋಡು. ಹ್ಞೂ ಜಗಳ ಇರಂಗಿಲ್ಲ, ಜಪತ್ರಿ ಇರಂಗಿಲ್ಲ, ನಾನು Parakka ಇಬ್ರು ಆರಾಮಾಗಿರ್ಬೋದು. ಅದಕ್ಕೆ ಹೊಳೆ ಬರಬೇಡ ಅಂತ ಹೇಳಿದ್ದು. ಇಲ್ಲಿ ನಮ್ಮ ಕೂಡ ಜಗಳ ಮಾಡ್ತಿಲ್ಲ, ಹಂಗ ನಿಮ್ಮ ಅತ್ತೆ ಮನ್ಯಾಗನು ಜಗಳ ಮಾಡ ರಶ್ಮಿ ಅಕ್ಕ, ಆಯ್ತಾ? ಹ್ಞೂ ನಿಮ್ಮ ಅತ್ತಿ ಬಹಳ ಘಾಟಿ ಅದ, ಆಕೆ ಮುಂದೆ ಇಲ್ಲಿ ನಮ್ಮ ಮುಂದೆಲ್ಲ ಮಾತಾಡ್ತಿಲ್ಲ, ಹಂಗ ನಿಮ್ಮ ಅತ್ತೆ ಮುಂದೆ ಮಾತಾಡ ರಶ್ಮಿ ಅಕ್ಕ. ಓಕೆ ಬಾಯ್. ನಿನ್ನ ಒಂದು ಕೈ ನೋಡ್ಕೊಂತೀನಿ, ನಿಂದು ಭಾಳ ಆಗೈತಿ. ಯಾವ ನೋಡು, ದೊಡ್ಡರ ಅನ್ನಂಗಿಲ್ಲ ಸಣ್ಣರ ಅನ್ನಂಗಿಲ್ಲ, ಹೆಂಗ್ ಮಾತಾಡ್ತಾವ ನೋಡು. ನೀ ಸುಮ್ಮನೆ ಇರ್ತಿ, ಆಕಿ ಏನ್ ಮಾತಾಡಿದ್ರು? ನನಗೆ ನಿಮ್ಮಿಬ್ರು ಜಗಳ ಹರಿದ್ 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 ಸಾಕಾಗಿ ಹೋಗೈತಿವ. ಯಾರಿಗೆ ಹೇಳಿ ಯಾರಿಗೆ ಬಿಡ್ಲಿ ನಾನು? ಯಾವಾಗಲೂ ನನಗ ಅನ್ನಿ. ಯಬ್ಬೆ, ನನಗೆ ಇನ್ನೊಂದು ಎರಡು ಹೊಸ ಲಂಗ ಬೇಕು. ಅವ ಎದಕ್ಕೆ ಮನೆ ಲಗ್ನದಾಗ ಒಂದು ಆರು ಲಂಗ ತಗೊಂಡಿ, ಮತ್ತೆ ಎರಡು ಎದಕ್ಕೆ? ಅಲ್ವಾ, ನಮ್ಮ ಕಾಲದಾಗ ಎರಡು ಲಂಗ, ಎರಡು ಸೀರೆ, ಎರಡು ಜಂಪರು ಇಟ್ಬಿಟ್ಟು ಆ ಇನ್ನೊಂದು ಮುನ್ನೊಂದು ಕೊಡಿಸ್ತಿದ್ದಿಲ್ಲ. ನಿಮ್ಗೆ ಆರಾರು ಲಂಗ ಕೊಡ್ಸೈತಿ, ಆ ಟ್ರಂಕ್ ಗಂಟ್ಲೆ ಸೀರೆ ಎಲ್ಲ ಅದಾವ. ಇನ್ನೂ ಮತ್ತೆ ಬೇಕಂದ್ರೆ ಹೆಂಗ ರಶ್ಮಿ? ಇದ್ದಿದ್ರ ಮ್ಯಾಗ ಸಾಗ್ ಮಾಡಿ. ಈಗ ಮನ್ಯಾಗ ಖರ್ಚೊಂದು ಭಾಳ ಆಗೈತಿ. ಆ ಮತ್ತೆ ಇನ್ನೊಂದು ಸತಿ ಬಂದಾಗ ಕೊಡ್ಸಾಕ್ ಬರ್ತೈತಿ. ಈಗ ಇದ್ದಿದ್ರ ಮ್ಯಾಗ ಹೋಗ್ ಬಾ. ನನಗೆ ಎರಡು ಸೀರೆ ಒಳಗೆ ಮ್ಯಾಚಿಂಗ್ ಬೇಕಾಗೈತಿ. ಹ್ಞೂ ನಮ್ಮ ಮ್ಯಾಚಿಂಗ್ ಲಂಗ ಇದ್ರೆ ಬರೋಬ್ಬರಿ ಆಕೈತಿ. ನನಗೆ ಬೇಕಂದ್ರೆ ಬೇಕು ಅಷ್ಟೆ. ಈಗ ಅಪ್ಪ ಇದಕ್ಕೆ ಹೋಗ್ಯಾನಲ್ಲ ಪ್ಯಾಟಿಗೆ, ಫೋನ್ ಹಚ್ಚಿ ಹೇಳು. ನಾನು ಕೂಡ ಹೇಳಂಗಿಲ್ಲ ಏಟ್ ಅಂತ ಅವು ತರೋದು. ಯಾವನ ಹೋಗ್ಬರ್ತೀನಿ, ಬಾಯ್. ಚೈತ್ರಕ್ಕ ನನ್ನ ಮಾತು ಕೇಳ, ಇವತ್ತೊಂದು ದಿನ ಬಿಡ. ಅಯ್ಯೋ ಹಂಗ್ಯಾಕೆ ಮಾಡ್ತಿ? ನಂಗೆ ಬಿಡಕ್ಕಾಗಂಗಿಲ್ಲ. ಓಕೆ ಬಾಯ್. ರೇಷ್ಮೆ ಅಕ್ಕ, ಎಲ್ಲ ಇಲ್ಲೇ ತೊಗೊಂಡು ಹೋದ್ರ ಮುಂದೆ ನಿನ್ನ ಗಂಡ ಏನು ಕೊಡ್ಸೋದು? ಹಾಂ, ಇಲ್ಲ ಅಪ್ಪ ಅವ್ವ ಲಂಗ ಕೊಡ್ಸ್ಯಾರಿಲ್ಲ, ಅಲ್ಲಿ ನಿನ್ನ ಗಂಡನ ಹತ್ರ ಹೋಗಿ ಎಲ್ಲ ಇಸ್ಕೋ. ಇನ್ನು ಮುಗಿದು ಹೋತು, ತಾಯಿ ಕಟ್ಟಿಸ್ಕೊಂಡಿಂದ ಮುಗಿದು ಹೋತು. ನೀ ಏನಿದ್ರು ನಿನ್ನ ಗಂಡನ ತಾವ ನೀನು, ಇನ್ನೇನಿದ್ರು ನಿನ್ನ ಗಂಡನ ಕೇಳು. ಎಷ್ಟು ಬರ್ತದ ಅಷ್ಟು ಹೀರ್ಕೊಂಡು ಹೋಗ್ಬೇಕನ್ನೋ ಆಕೆಲ್ಲ ಏನು ದುರಾಸೆ ಐತೆ ಒಂದ್ ನಿನಗೆ. ನಾ ಮಾಡ್ತೀನಿ ತಡಿ, ಹೆಂಗೆ ಓಡ್ ಹೋಗ್ಕಾಳ ನೋಡು. ನಮ್ಮ ಮನೆ ಅಂಕರು ಬರೀ ಹಿಂಗೆ ಜಗಳ ಮಾಡ್ತಾವ ನೋಡ್ರಿ ನನ್ನ ಮಕ್ಕಳು. ನಿಮ್ಮ ಮನೆಯಾಗು ಹಿಂಗೆ ಅನ್ರಿ. ಹೆಣ್ ಹಡ್ದಾರ ಸಂಕಟ ಯಾರಿಗೂ ಹೇಳ್ತಿರದ್ದು. ಹ್ಞೂ ಮಂದಿ ಕೈಲಿ ಅನಸ್ಕೊಳೋದೊಂದು, ಮನೆಯನ್ನವ್ರ ಕೈಲಿ ಅನಸ್ಕೊಳೋದೊಂದು, ಇವ್ರ ಜಗಳ ನೋಡೋದೊಂದು, ತಲೆ ಚಿಟ್ಟಿಡಿದು ಚಿಂಗಾರಿ ಆಗಿ ಹೋಗೈತ್ರಿ.